ಈಗಾಗಲೇ ಬೆಳಗಾವಿಯಲ್ಲಿ ನಡೀತಿರುವಂತಹ ಗಾಂಧಿ ಭಾರತ ಕಾರ್ಯಕ್ರಮ ಐತಿಹಾಸಿಕ ಒಂದು ಐತಿಹಾಸಿಕ ಒಂದು ಘಟನೆಗೆ ಸಾಕ್ಷಿ ಮತ್ತೆ ಬೆಳಗಾವಿ ನಗರ ಸಾಕ್ಷಿ ಆಗ್ತಾ ಇದೆ. ಬೆಳಗಾವಿ ನಗರದಲ್ಲಿ ಗಾಂಧೀಜಿ ಅವರು ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅದೇ ರೀತಿ ಕರ್ನಾಟಕ ಏಕೀಕರಣಕ್ಕೆ ನಾಂದಿ ಹಾಡಿರುವಂತಹ ಈ ಕಾಂಗ್ರೆಸ್ ಅಧಿವೇಶನ ಈಗೂ ಮತ್ತೆ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ನಗರದಲ್ಲಿ ನಡೀತಿರುವುದು ಒಂದು ನಮ್ಮೆಲ್ಲರ ಗೌರವ. ಅದರಂತೆ ಈ ಗಾಂಧಿ ಭಾರತದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಚಿವರು, ಹಿರಿಯ ಸಚಿವರು ಮತ್ತು ಕಾಂಗ್ರೆಸ್ನ ಹಿರಿಯ ನಾಯಕರಾದಂತ ಎಚ್ ಕೆ ಪಾಟೀಲ್ ಅವರು ನಮ್ಮ ಜೊತೆ ಇದಾರ. Panchayat Swaraj Samachar ಜೊತೆ ಅವ್ರು ಮಾತನಾಡಿದ್ರು. ಸರ್, ಒಂದು ಗಾಂಧೀಜಿ ಅವರು ಇಲ್ಲಿ ಒಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದ್ರು. ಸ್ವತಂತ್ರ ಸಂಗ್ರಾಮದಲ್ಲಿ ಬೆಳಗಾವಿ ಕೂಡ ಒಂದು ಐತಿಹಾಸಿಕ ಭಾಗಿದಾರಿಯನ್ನ ತಗೊಂಡಿದೆ. ಸರ್, ಈ ಇದಕ್ಕೆ ತಾವು ಅಧ್ಯಕ್ಷತೆ ವಹಿಸಿದ್ದೀರಿ, ಯಾವ ರೀತಿ ಇದನ್ನ ತಾವು ನೋಡ್ತೀರಿ ಸರ್ ಇದನ್ನ?
ಬೆಳಗಾವಿಯ ಜನ ಭಾಗ್ಯವಂತರು. ಸ್ವಾತಂತ್ರ್ಯ ಸಂಗ್ರಾಮ ಹೋರಾಟದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನ ಇಲ್ಲಿ ನಡೆದಿದ್ದೆ, ಈ ಸತ್ಯಯುತ ಭೂಮಿಯಲ್ಲಿ ನಡೆದಿದ್ದೆ ಒಂದು ವಿಶೇಷವಾದ ಸಂದೇಶವನ್ನು ಈ ನೆಲದ ಮೂಲಕ ದೇಶಕ್ಕೆ ಕೊಡಲಾಯಿತು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾರ್ವಜನಿಕರು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದು ಅಲ್ಲದೆ ಹಲವಾರು ಸಾಮಾಜಿಕ ನಿರ್ಣಯಗಳನ್ನು ಏನು ಕೈಗೊಳ್ಳಲಾಯಿತು, ಆ ಎಲ್ಲ ನಿರ್ಣಯಗಳು ಸಹಿತ ಇವತ್ತು ಇಲ್ಲಿ ಕೈಕೊಂಡು ಒಂದು ವಿಶೇಷತೆಗೆ ಪಾತ್ರರಾಗಿದ್ದಾರೆ. ಆ ಹಿನ್ನೆಲೆಯೊಳಗೆ ಬೆಳಗಾವಿ ತನ್ನದೇ ಆಗಿರ್ತಕ್ಕಂಥ ಹಿರಿಮೆಯನ್ನು ಹೊಂದಿದೆ.
ಸರ್, ಗಾಂಧೀಜಿ ಅಂದ್ರೆ ಒಂದು ಗ್ರಾಮೀಣ ಭಾರತದ ಒಂದು ಬಹುತೇಕ ಬ್ರ್ಯಾಂಡ್ ಅಂಬಾಸಡರ್ ಅಂತಾನೆ ನಾವು ಕರೆಯಲ್ಪಡ್ತೇವೆ. ಈಗಾಗಲೇ ಇಲ್ಲಿ ಹದಿನಾರು ಸಲ ಗ್ರಾ ಗಾಂಧೀಜಿ ಅವರು ಬೆಳಗಾವಿಗೆ ಭೇಟಿ ನೀಡುವ ಒಂದು ಐತಿಹಾಸಿಕ ಇದನ್ನದೆ ಸರ್. ಅದರಂತೆ ಈಗ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಗ್ರಾಮೀಣ ಅವರು ಭೇಟಿ ಕೊಟ್ಟಿರುವಂತಹ ಸ್ಥಳಗಳಿಗೆ ಯಾವ ರೀತಿ ಒಂದು ಸ್ಮಾರಕಗಳಾಗಿರ್ಬೋದು ಅಥವಾ ಒಂದು ವಿಶೇಷ ಅನುದಾನ ಇದನ್ನಾಗಿದೆ.
ನೋಡ್ರಿ, ಬೆಳಗಾವಿಯಲ್ಲಿ ನಡೀತಕ್ಕಂಥ ಈ ಸಂದರ್ಭದಲ್ಲಿ ಏನು ಶತಮಾನೋತ್ಸವ ಸಂ ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಸುವರ್ಣಸೌಧದಲ್ಲಿ ಗಾಂಧೀಜಿಯವರ ಪುತ್ಥಳಿಯನ್ನು ಅನಾವರಣ ಮಾಡ್ತೀವಿ. ಜೊತೆಗೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ವೀರಸೌಧದಲ್ಲಿ ನಡೀತಾ ಇದೆ. ಸಿ ಪಿ ಎಡ್ ಗ್ರೌಂಡ್ನಲ್ಲಿ ಬೃಹತ್ ಆಗಿರ್ತಕ್ಕಂಥ ಒಂದು ಕಾಂಗ್ರೆಸ್ ಅಧಿವೇಶನ, ಕಾಂಗ್ರೆಸ್ ಸಾರ್ವಜನಿಕ ಸಭೆ ನಡೀತದೆ. ಜೊತೆಗೆ ಸರ್ಕಾರದವರು ಗಂಗಾಧರರಾವ್ ದೇಶಪಾಂಡೆ ಅವರ ಆ ಸ್ಮಾರಕ ಏನೀಗಾಗಲೇ ಕಟ್ಟೆಯಾಗಿದೆ ಅದನ್ನು ಉದ್ಘಾಟನೆ ಮಾಡ್ತೀವಿ. ಅವತ್ತು ಈ ಸ್ವಾವಲಂಬಿ ಹಾಗೂ ದೇಶೀಯ ವಸ್ತುಗಳ ಸಿದ್ಧ ಆಗಿರ್ತಕ್ಕಂಥದ್ದು ಏನದಾವು, ಅದು ಸೆಲ್ಫ್ ಹೆಲ್ಪ್ ಗ್ರೂಪ್ನಿಂದ ಇರಲಿ, ಇತರ ಸಂಘಟನೆಗಳಿಂದ ಇರಲಿ, ಅವನ್ನ ಆ ಎಕ್ಸಿಬಿಷನನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ನಡೀತದೆ.
ಸರ್, ಖಾದಿ ಉದ್ಯೋಗಕ್ಕೋಸ್ಕರ ಸರ್ಕಾರ ಯಾವ ರೀತಿ ಇದು ಮಾಡ್ತದೆ? ಈಗಾಗಲೇ ಅಲ್ಲಿ ಸ್ಥಾಪಿಸಿರುವಂತಹ ಬುದಲಿಯಲ್ಲಿ ಖಾದಿ ಗ್ರಾಮೋದ್ಯೋಗವನ್ನ ಮತ್ತಷ್ಟು ಬೇರೆ ಕಡೆನೂ ತಗೊಂಡು ಹೋಗ್ಬೇಕಾಗಿದೆ.
ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಅಲ್ಲಿ ಏನು ಕಾರ್ಯಕ್ರಮ ಮಾಡ್ಬೋದು, ಖಾದಿಯನ್ನು ಬೆಳೆಸೋದಕ್ಕೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ ಸಿ ಇ ಒ ಅಂದರೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರು, ಡಿ ಸಿ ಅವರು ಕೂಡಿ ಅದೊಂದು ವರದಿಯನ್ನು ಸಲ್ಲಿಸೋದಕ್ಕೆ ಹೇಳಿದ್ದೇವೆ. ಅವರೇನು ವರದಿ ಕೊಡ್ತಾರೆ ಅದರ ಮೇಲೆ ಮುಂದಿನ ಕಾರ್ಯಕ್ರಮ ತಗೋತೀವಿ.
ಸರ್, ಕೊನೆಯದಾಗಿ ಗಾಂಧೀಜಿಯವರ ಸಂದೇಶ ಪಕ್ಷ ಯಾವ ರೀತಿ ಜನತೆಗೆ ನೀಡಲಿದೆ ಮತ್ತು ಈ ದೇಶಕ್ಕೆ ಗಾಂಧೀಜಿಯವರ ಅವಶ್ಯಕತೆ ಯಾವ ರೀತಿ ಇದೆ ಅನ್ನೋದನ್ನ ತಾವು ಯಾವ ರೀತಿ ಒಂದು ಎರಡು ವ್ಯಾಖ್ಯಾನದಲ್ಲಿ ಹೇಳ್ಬೋದು ಅಂತ?
ಗಾಂಧೀಜಿಯವರ ಸಂದೇಶ ನಮಗೆ ಹಿಂದೆಷ್ಟು ಪ್ರಸ್ತುತ ಆಗಿತ್ತು ಅದಕ್ಕಿಂತ ಹೆಚ್ಚು ಪ್ರಸ್ತುತ ಇವತ್ತು. It is more relevant today than what it was in nineteen twenty four. ಇವತ್ತು ಶಾಂತಿ, ಭ್ರಾತೃತ್ವ ಇವೆಲ್ಲವುಗಳ ಬಗ್ಗೆ ಅವರು ವಿಶೇಷ ಸಂದೇಶ ಕೊಟ್ಟಿದ್ದರು. ಆ ಸಂದೇಶಗಳು ಮಾತ್ರ ನಮ್ಮ ದೇಶವನ್ನು ಕಲ್ಯಾಣಕರ ರಾಜ್ಯವನ್ನಾಗಿ, ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೇನೆ ಇವತ್ತು ಅಸ್ಪೃಶ್ಯತಾ ನಿವಾರಣಾ ಕೆಲಸ, ಸ್ವಾತಂತ್ರ್ಯದ ನಂತರ ಇಷ್ಟೆಲ್ಲ ವರ್ಷಗಳು ಕಳೆದಿದ್ರು ಸಹಿತ ಆ ಒಂದು ಕನಸು ಪೂರ್ಣ ಯಶಸ್ವಿ ಆಗಿಲ್ಲ. ಆ ಕನಸು ಪೂರ್ಣ ಯಶಸ್ವಿ ಆಗುವ ಹಾಗೆ ಇವತ್ತು ಈ ಕಾರ್ಯಕ್ರಮ ಸ್ಫೂರ್ತಿ, ಪ್ರೇರಣೆ ನೀಡ್ತದೆ, ನೀಡಬೇಕು. ಅದರ ಜೊತೆಗೆ ಇವತ್ತೇನು ನಮ್ಮ ರಾಷ್ಟ್ರದಲ್ಲಿ ಸತ್ಯಾಗ್ರಹ ಎನ್ನುವ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಚಿಂತನೆ, ಅದಕ್ಕೆ ಧಕ್ಕೆ ಬರುವಂಥ ರೀತಿಯೊಳಗೆ ಕೆಲವು ಕಾರ್ಯಕ್ರಮಗಳು ನಡೆದಿವೆ. ಅವುಗಳನ್ನು ನಾವು ಬದಿಗೆ ಸರಿಸಿ ಬದಿಗೆ ಸರಿಸಿ ವಿಶೇಷವಾದ ರೀತಿಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ತಾವು ಪ್ರವಾಸೋದ್ಯಮ ಸಚಿವರನ್ನದರಿ, ಅದೇ ರೀತಿ ಒಂದು ವರ್ಷ ಕಾಲಾವಧಿಯಲ್ಲಿ ಈ ಕಾರ್ಯಕ್ರಮ ನಡೀಲಿದೆ ಸರ್ಕಾರ ವತಿಯಿಂದ, ಏನ್ ಕಾರ್ಯಕ್ರಮಗಳು?
ಸರ್ಕಾರ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದೆ. ಆ ಕಾರ್ಯಕ್ರಮಗಳ ಸಂಪೂರ್ಣ ವಿವರವನ್ನು ನಾನು ನಿಮ್ಗೆ ಒದಗಿಸ್ತೇನೆ.
Thank you sir. ಇದಾಗಿತ್ತು ಆ, ಹಿರಿಯ ನಾಯಕರಾದಂಥ ಎಚ್ ಕೆ ಪಾಟೀಲ್ ಅವರು ತಮ್ಮದೇ ಆದಂಥ ಒಂದು ಗಾಂಧೀಜಿ ಅವರ ಮೌಲ್ಯಗಳನ್ನ ನಾವು ಜನರಿಗೆ ತಿಳಿಸಲಿದ್ದೇವೆ. ಗಾಂಧೀಜಿ ಅವರ ಮೌಲ್ಯ ಹಿಂದಿನಕ್ಕಿಂತಲೂ ಈಗ ಪ್ರಸ್ತುತವಾಗಿದೆ. ಈ ಅಧಿವೇಶನ ಯಾವ ರೀತಿ ಮುಂದೆ ತನ್ನ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋಗಲಿದೆ ಮತ್ತು ಗಾಂಧೀಜಿ ಅವರ ಕನಸು, ಗ್ರಾಮೀಣ ಭಾರತದ ಕನಸನ್ನು ಯಾವ ರೀತಿ ನಡೆದುಕೊಂಡು ಹೋಗಲಿದೆ ಅನ್ನೋದನ್ನು ನಾವು ಕಾದು ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.